ಹೆಲೋ ಸ್ನೇಹಿತರೆ, ನಮ್ಮ ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ಸ್ಟೂಡೆಂಟ್ಸ್ ಎ ಬಿ ಸಿ ಐ ಡಿಯನ್ನು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ನೋಡಿದ್ವಿ. ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ಆ ಎ ಬಿ ಸಿ ಐ ಡಿಯನ್ನು ಕಾಲೇಜ್ ಅಥಾರಿಟಿಯವರು ಹೇಗೆ ಅಪ್ರೂವ್ ಮಾಡಬಹುದು ಅನ್ನೋದನ್ನು ನೋಡೋಣ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಎ ಬಿ ಸಿ ಐ ಡಿಯನ್ನು ಕಡ್ಡಾಯವಾಗಿ ಹೊಂದಿರಬೇಕೆಂದು ಯು ಜಿ ಸಿ ನಿರ್ದೇಶನ ನೀಡಿದೆ. ಆ ಒಂದು ಕಾರಣದಿಂದಾಗಿ ಪ್ರತಿಯೊಂದು ಕಾಲೇಜ್ನವರು ಆಯಾ ಯೂನಿವರ್ಸಿಟಿಯ ಆದೇಶದ ಮೇರೆಗೆ ಎ ಬಿ ಸಿ ಐ ಡಿಯನ್ನು ಅಪ್ರೂವ್ ಮಾಡಬೇಕಾಗತ್ತೆ. ಮೊದಲು ಗೂಗಲ್ನಲ್ಲಿ U U C M S ಪೇಜನ್ನು open ಮಾಡ್ಕೊಳ್ಳಿ. ಪ್ರಿನ್ಸಿಪಲ್ I ಡಿಯಿಂದ ಲಾಗಿನ್ ಆಗಿ ಅಲ್ಲಿ ಡ್ಯಾಶ್ ಬೋರ್ಡ್ನಲ್ಲಿ ಸ್ಟೂಡೆಂಟ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ A B C I D approval ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. Next approve student A B C I D ಅನ್ನೋ ಪೇಜ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ academic year, program level, program ನೇಮನ್ನು select ಮಾಡಿ ವ್ಯೂ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಲಿಸ್ಟ್ ಆಫ್ ಸ್ಟೂಡೆಂಟ್ಸ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ student name, program level, program name, A B C I D and action ಕಾಲಮ್ನಲ್ಲಿ approve, reject and edit ಅನ್ನೋ ಮೂರು ಆಪ್ಷನ್ ಸಿಗುತ್ತೆ. ಸೊ ಪ್ರತಿಯೊಬ್ಬ ವಿದ್ಯಾರ್ಥಿಯ A B C I D ಕರೆಕ್ಟಾಗಿ ಇದೆಯೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡಿ ನೀವು ಅಪ್ರೂವ್ ಮಾಡಬಹುದು. Thank you.